ಹಲೋ ಫ್ರೆಂಡ್ಸ್, ನಾನು ಈ ದಿನ ಮೇತಿ ವಡ ಅಂದರೆ ಮೆಂತ್ಯ ಸೊಪ್ಪಿನ ವಡೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಮತ್ತು ಹೆಲ್ತಿ ಕೂಡ. ಇದು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಮೆಂತ್ಯ ಸೊಪ್ಪು ತಿನ್ನೋದ್ರಿಂದ ಒಳ್ಳೆಯದಂತ ನಿಮಗೆ ಎಲ್ಲರಿಗೂ ಸಹ ಗೊತ್ತೇ ಇರುತ್ತೆ. ಹಾಗಾಗಿ ಒಂದ್ಸರಿ ಮಾಡಿ ನೀವು ಸಹ ಹೇಳ್ತೀರಾ, ಚೆನ್ನಾಗಿರುತ್ತೆ, ಮನೆ ಮಂದಿಗೆಲ್ಲ ಸಹ ಇಷ್ಟ ಆಗುತ್ತೆ. ಇವಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಹೇಳ್ತೀನಿ ನೋಡಿ. ನಾನು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ನಂತರ ಉಪ್ಪು, ಅರಿಶಿನ ಒಂದು ಚಿಟಿಕೆ, ಒಂದು ಚಿಟಿಕೆ ಅಷ್ಟು ಅಚ್ಕಾರದ ಪುಡಿ, ಒಂದು ಚಕ್ಕೆ, ಮತ್ತು ಬೆಳ್ಳುಳ್ಳಿ ಒಂದು 4 ಎಸಳುಗಳು, ಅರ್ಧ ಇಂಚು ಶುಂಠಿ. ನಂತರ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಸಾಂಬಾರು ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ನೋಡಿ, ಎಳೆ ಮೆಂತ್ಯ ಸೊಪ್ಪನ್ನ ನೋಡಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಹಚ್ತೀನಿ, ಅದನ್ನು ಸಹ ತೋರಿಸ್ಲಿಕ್ಕೋಸ್ಕರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಚ್ಚಿಬಿಟ್ರೆ ಗೊತ್ತಾಗಲ್ಲ ಅಂತ. ಎರಡೆರಡೇ ಎಲೆ ಬಂದಿರುವಂತಹ ಎಳೆ ಮೆಂತ್ಯ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೀನಿ. ನಂತರ ಎಣ್ಣೆ ಇವೆಲ್ಲನೂ ಸಹ ಸೇರಿಸ್ತೀನಲ್ಲ, ಆವಾಗ ತೋರಿಸ್ತೀನಿ. ಇವಿಷ್ಟಿದ್ರೆ ಮೆಂತ್ಯ ಸೊಪ್ಪಿನ ವಡೆನ ಸೂಪರಾಗಿ ಮಾಡ್ಬೋದು. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಈಗ ನಾನು ಮಿಕ್ಸಿಗೆ ಕಡಲೆಬೇಳೆ ಹಾಕೋತಾ ಇದ್ದೀನಿ. ಚಕ್ಕೆ ಹಾಕೋತಾ ಇದ್ದೀನಿ, ಸಣ್ಣ ಸಣ್ಣ ಪೀಸ್ ಮಾಡಿ. ಅರ್ಧ ಇಂಚು ಅಷ್ಟು ಶುಂಠಿ ಹಾಕೋತಾ ಇದ್ದೀನಿ. 6 ಎಸಳು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಸಹ ನಾನು ಅಚ್ಕಾರದ ಪುಡಿ, ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ನಂತರ ಇದರಲ್ಲಿ ಉಪ್ಪು ಸಹ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ರೆಡಿ ಆಯಿತು. ಈ ಥರ ಇದು ತರಿ ತರಿಯಾಗಿ ಇರಬೇಕು. ನಂತರ ಇದನ್ನು ಒಂದೇ ಸರಿ ಮಿಕ್ಸಿನ ಆನ್ ಮಾಡಿಬಿಡ್ಬಾರ್ದು. ಒಂದೊಂದು ಸರಿಗೆ ಒಂದು ಸರಿ ರೊಟೇಷನ್ ಮಾಡಿ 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 ಮಾಡಬೇಕು. ನೋಡಿ, ಈಗ ಸೂಪರಾಗಿದೆ ಇದು. ಈಗ ನೋಡಿ ಮಾಡ್ತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಬೇಕಾದರೆ ಈ ಥರ ಮಾಡಲ್ಲ ಅಂದರೆ ನೀವು ಇದಕ್ಕೆ ಅವಲಕ್ಕಿ ಮಿಕ್ಸ್ ಮಾಡ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಮತ್ತು ಕಡಲೆಪುರಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಆದರೆ ನನಗೆ ಇದೇ ಇಷ್ಟ, ಅದಕ್ಕೆ ಈ ಥರ ಮಾಡ್ತಿದ್ದೆ. ಇದು ಎಲ್ಲರೂ ಸಹ ಕಡಲೆಪುರಿ ಅವಲಕ್ಕಿಗಿಂತ ಈ ಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಂಗಾಗಿ ಮಾಡಿದೆ. ಆದರೆ ಅದನ್ನು ಸಹ ಇನ್ಸ್ಟೆಂಟಾಗಿ ಮಕ್ಳಿಗೆ ಮಾಡಿ ಕೊಡ್ಬೋದು, ಚೆನ್ನಾಗಿರುತ್ತೆ. ಅದಕ್ಕೂ ಮಾಡಿ ಒಂದ್ಸರಿ. ನಂತರ ನೋಡಿ, ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ, ಈರುಳ್ಳಿ ಸೇರಿಸ್ತಾ ಇದ್ದೀನಿ.
ಸಾಂಬಾರು ಸೊಪ್ಪು ಸೇರಿಸ್ತಾ ಇದ್ದೀನಿ, ಕರಿಬೇವು ಸೊಪ್ಪು, ಮೆಂತ್ಯ ಸೊಪ್ಪು. ಇವಾಗ ನೋಡಿ, ಬಾಣಲೆ ಇಟ್ಟು ನಾನು ಎಣ್ಣೆ ಹಾಕಿದ್ದೀನಿ, ಕಾಯ್ತಾ ಇದೆ. ವಡೆಗಳನ್ನು ಎಲ್ಲ ನೋಡಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲ ಸಹ ವಡೆಗಳನ್ನು ಹಿಂಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದರಲ್ಲಿ ಹಾಕ್ತೀನಿ.
ಹಲೋ ಫ್ರೆಂಡ್ಸ್, ನಾನು ಈ ದಿನ ಮೇತಿ ವಡೆ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ. ಮೆಂತ್ಯ ಸೊಪ್ಪಿನ ವಡೆ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಮತ್ತು ಮನೆ ಮಂದಿಗೆಲ್ಲ ಸಹ ಇಷ್ಟ ಆಗುತ್ತೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.